ದಾಂಡೇಲಿಯ ಕರ್ನಾಟಕ ಭವನದಲ್ಲಿ ಜುಲೈ 26ರಂದು ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಎಂದು ನಗರದ ಹಿರಿಯ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಜಿ.ವಿ. ಭಟ್ ತಿಳಿಸಿದರು.
ಈ ಶಿಬಿರದ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಡಾಕ್ಟರ್ ವಿಜಿ ಭಟ್ ಅವರು, ಡಾಕ್ಟರ್ ಭಟ್ ಹಾಸ್ಪಿಟಲ್ ಮತ್ತು ರೋಟರಿ ಕ್ಲಬ್ ದಾಂಡೇಲಿ ಹಾಗೂ ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಂಯುಕ್ತ ಆಶ್ರಯದಡಿ ಜುಲೈ 26ರ ಶನಿವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ದಾಂಡೇಲಿಯ ಕರ್ನಾಟಕ ಭವನದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ಬಿಪಿ, ಇಸಿಜಿ, 2D eco ಮತ್ತು ವೈದ್ಯರೊಂದಿಗೆ ಸಮಾಲೋಚನೆ ನಡೆಯಲಿದೆ ಎಂದು ತಿಳಿಸಿದರು. ರೋಟರಿ ಕ್ಲಬ್ಬಿನ ಅಧ್ಯಕ್ಷ ಅಶುತೋಷ್ ಕುಮಾರ್ ರಾಯ್ ಅವರು ಮಾತನಾಡಿ, ರೋಟರಿ ಕ್ಲಬ್ ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಡಾಕ್ಟರ್ ಭಟ್ ಹಾಸ್ಪಿಟಲ್ ಮತ್ತು ನಮ್ಮ ರೋಟರಿ ಕ್ಲಬ್ ಆಶ್ರಯದಡಿ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ದಾಂಡೇಲಿ ತಾಲೂಕಿನ ಹೆಚ್ಚಿನ ಸಾರ್ವಜನಿಕರು ಭಾಗವಹಿಸಿ ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ವಿನಂತಿಸಿದರು. ರೋಟರಿ ಪ್ರಮುಖರಾದ ಆರ್.ಪಿ. ನಾಯ್ಕ್ ಅವರು ಮಾತನಾಡಿ, ಈ ಶಿಬಿರದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಲಾಭವನ್ನು ಪಡೆದುಕೊಳ್ಳುವಂತೆ ವಿನಂತಿಸಿದರು.
ಮೊದಲಿನಲ್ಲಿ 45-50 ವರ್ಷದ ನಂತರ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾಗೆ ಸಣ್ಣವರಿಗೆ ಇವನ್ ECG ಬೇಡ, ನಿಮಗೇನು ಇರೋಲ್ಲ ಅಂತ ಹೇಳ್ತಾ ಇದ್ದು. ಅದೇ ಇತ್ತೀಚಿನ ದಿನಗಳಲ್ಲಿ 15 ವರ್ಷದ ಕೆಳಗಿನವರು ಸಹ ಹೃದಯ ಸಂಬಂಧ ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ನಾವು ಏಜ್ ಲಿಮಿಟ್ ಅಂತ ಮಾಡಿಲ್ಲ. 15 ವರ್ಷದ ಒಳಗವರು ಬರ್ಬೋದು. ಎಲ್ಲರೂ ಬಂದು ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು. ಹಾರ್ಟಿನ ಬಗ್ಗೆ ನಾವು ತಪಾಸು ಮಾಡಬೇಕಾದ್ರೆ ಮೊದಲನೇದು ಕ್ಲಿನಿಕಲ್ ಎಕ್ಸಾಮಿನೇಷನ್, ಡಾಕ್ಟರ್ ನೋಡ್ತಾರೆ ಇದೆಯೋ ಇಲ್ಲ ಅಂತ ನೋಡ್ತಾರೆ. ಎರಡನೇದಾಗಿ ECG, ಅದು ಮೂರನೇದಾಗಿ ಇಕೋ, ಬೇಕಿದ್ದರೆ ಎಕ್ಸ್ರೇ, ಇವಷ್ಟನ್ನು ಮಾಡ್ತಾರೆ. ಆಮೇಲೆ ಈ ಹೃದಯ ಸಂಬಂಧಪಟ್ಟ ಕಾಯಿಲೆಯೊಳಗೆ ಮೊದಲನೇದಾಗಿ ನೋವು, ಎದೆ ನೋವು. ಎದೆ ನೋವು ಬರೋದು ಹೃದಯ ಸಂಬಂಧ ಕಾಯಿಲೆಗೆ ಎಲ್ಲವೂ ಇದ್ದೇ ಇರುತ್ತೆ. ಆದರೆ ಎಲ್ಲ ನೋವು ಹೃದಯ ಸಂಬಂಧಿ ಕಾಯಿಲೆಗೆ ಇರೋದಿಲ್ಲ. ಹಾಗಾಕ್ಕೊಂಡು ಇದು ಡಿಫ್ರೆನ್ಷಿಯೇಟ್ ಮಾಡಬೇಕಾದ್ರೆ ನಾವು ಕ್ಲಿನಿಕಲಿ ಎಕ್ಸಾಮಿನೇಷನ್ ಮಾಡಬೇಕಾಗುತ್ತೆ, ECG ಮಾಡಬೇಕಾಗುತ್ತೆ, ಬೇಕಾದರೆ ಎಕ್ಸ್ರೇ ಮಾಡಬೇಕಾಗುತ್ತೆ, ಬ್ಲಡ್ ಟೆಸ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಈ ಉಚಿತ ಹೃದಯ ರೋಗ ತಪಾಸಣೆಯಲ್ಲಿ ನಾವು ಇಕೋ, ECG, ಡಾಕ್ಟರ ಪರೀಕ್ಷೆ ಇವಂತೂ ಮಾಡ್ತೇವೆ. ಆಮೇಲೆ ಎಕ್ಸ್ರೇ, ಬ್ಲಡ್ ಟೆಸ್ಟ್ ಬೇಕಿದ್ದರೆ ಅವರನ್ನು ಕರೆದು ಅವ್ರ ಹತ್ರ ಮಾತಾಡಿಸಿ ಅವರಲ್ಲೂ ಕನ್ಸೆಷನ್ ರೇಟ್ನಲ್ಲಿ ಏನು ಮಾಡ್ಬೋದು ಅಂತ ನಾವು ಕೇಳ್ತೇವೆ.
Rotary Club of Dandeli, doctor Bhatt hospital और Vihaan heart and super speciality hospital Hubli के सहयोग से डांडेली निवासियों के लिए निःशुल्क हृदय जांच शिविर का आयोजन किया जा रहा है। यह शिविर शनिवार 26 जुलाई 2025 को सुबह 9 बजे से शाम को 4 बजे तक कर्नाटक भवन जनरल हॉस्पिटल के पास जो कर्नाटक भवन है वहाँ पे किया जाएगा। हम डांडेली के सभी नागरिक बंधु से हार्दिक आमंत्रित करते हैं कि कि विशेषज्ञ चिकित्सकों द्वारा अपना हृदय स्वास्थ्य का मूल्यांकन कराने के लिए बहुमूल्य अवसर का लाभ उठाए। शीघ्र पहचान और रोकथाम जीवन जीने की कुंजी है। आइए, हम सब मिलकर अपने स्वास्थ्य और कल्याण को प्राथमिकता दें। स्वस्थ रहें, सुरक्षित रहें। अधिक जानकारी के लिए पैम्पलेट पे नंबर दिया गया है, उस पर संपर्क करें। बाकी का डॉक्टर भट्ट साहब ने सब कुछ डिटेल्स बता दिए हैं। निःशुल्क ये चिकित्सा शिविर है और इसका सभी दांडेली वासी लाभ उठाएं। और ये जो भी हृदय से संबंधित कुछ भी किसी को प्रॉब्लम हो रहा है, इमीडिएट आके वहाँ पे लाभ उठाएं। बहुत बहुत धन्यवाद।
ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿ ಮಿಥುನ್ ನಾಯಕ್ ಹಾಗೂ ಖಜಾಂಚಿ ಲಿಯೋ ಪಿಂಟೋ ಉಪಸ್ಥಿತರಿದ್ದರು. Canara Plus News, Dandeli.